ಎಲ್ಲ ನಿಮ್ಮ ಹುಡುಗರ.
ಹಲೋ, ನಿಮ್ಮನ್ನ ಕುಪ್ಪಳ್ಸಕಂತನ ಅವ್ರು ಬಂದಾರ, ದಯವಿಟ್ಟು ಅಲ್ಲಿ ಕುಪ್ಪಳಿಸ್ಬೇಡ್ರಿ.
ಅಲ್ಲಿ ನೋಡು,
ನಿಮ್ಮನ್ನ ಮೈ ಮನಸ್ಸಿಗೆ ಆಕಸ್ಮಿಕ ನೀವು ಜಿಗಿ ಮುಂದಾಗ ಯಾರ ಜಾರಿ ಬಿದ್ರಿ ಏನ್ ಮಾಡ್ಕೊಂತೀರಿ? ದಯವಿಟ್ಟು ಕೂಡ್ರಿ ಹಂಗ, ನೀವು ಕುಣಿಬೇಡ್ರಿ ಅಲ್ಲಿ.
ದಯವಿಟ್ಟು ಆ ಒಂದು ಗಿಡದಲ್ಲಿರೋರು ದಯವಿಟ್ಟು ತಾವು ಇಳಿಬೇಕು. ಒಂದ್ ವೇಳೆ ಇಳಿದಿಲ್ಲದ ಪೊಲೀಸರು ಅಲ್ಲಿಗೆ ಬರ್ತಾರೆ. ದಯವಿಟ್ಟು ಅದು ಯಾಕಂದ್ರ ಸಿಂಗಲ್ ವಾಲದ ಕಡ್ಕೊಂಡ್ ಬಿದ್ರ ಅಂದ್ರೆ ತಳಗಿದ್ದವ್ರು ಲುಕ್ಸ್ಕೊಂಡ್ ಹಾಕಾರ. ದಯವಿಟ್ಟು ತಳಗಿಳಿರಿ.
ನೀವು ಸುಮ್ಮ ಕುಂತ್ರೆ ಏನಾಗಲ್ಲ, ನೀವು ಕುಣಿತಿರಲ್ಲ, ಯಾರ ಯಾಮಾರಿದ್ರೆ ಏನ್ ಮಾಡ್ತೀರಿ?
ದಯವಿಟ್ಟು ಕೈ ಮುಗಿದು ಹೇಳ್ತೀವಿ, ದಯವಿಟ್ಟು ತಳಗಿಳಿರಿ.
ದಯವಿಟ್ಟು ಸ್ವಲ್ಪ ಪರಿಸ್ಥಿತಿ ಅರ್ಥ ಮಾಡ್ಕೋರಿ. ನೀವು ಸಹಕಾರ ಕೊಟ್ರೆ ಈ ಕಾರ್ಯಕ್ರಮ.
ಸಾಂಗ್ ಪ್ಲೇ ಮಾಡಿ, ಸಾಂಗ್ ಪ್ಲೇ.
ನೀ ನೀವು ಕುಡೇನ.
ದಯವಿಟ್ಟು ಕಲಾಭಿಮಾನಿಗಳಲ್ಲಿ ವಿನಂತಿ, ಶಾಂತ ರೀತಿಯಿಂದ ತಾವು ಕುಳಿತುಕೊಳ್ರಿ. ಜಾಸ್ತಿ ಆ ಗಿಡ ಅಳಗಾಡಕತ್ತೀವಿ ಅಂದ್ರೆ ನಾವು ಕಾರ್ಯಕ್ರಮ ಬಂದ್ ಮಾಡ್ತೀವಿ.
Hello,
ನಾ ಹೇಳ್ತೀನಿ ನೋಡಿ, ಲಾಸ್ಟ್ ಇದೆ.
okay, thank you. ಏ ಆಡೋ, ಏಯ್ ಆಡೋ
ಹಾಕೋ.
ಏ ಸಂಗು, ಎದ್ದೇಳ ನೀನು.
ಹಲೋ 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 ಹಲೋ.
ಅವಿ, ಇವತ್ತು ನೀವು ಹೊಸರು ಎಲ್ಲರೂ ಉರ್ಲಾಕೊಳ್ಳೋದು ಭಾಳ ಚಲೋ.
ಮೋಸ್ಟ್ಲಿ ನಿಮ್ ಹುಡುಗರು ಸ್ವಲ್ಪ ನವಿಲು ನವಿಲ್ ನವಿಲ್ ಅದಾವ ಜಾಸ್ತಿ.
ಎಲ್ಲಿ ಬಾ ಬಾ ಬಾ.
ನಿಮ್ ಹುಡುಗರು ಒಳಗ ಪಾರ್ವತಿ ಕೂಡ ಆಗಿರ್ಬೇಕು ಮೋಸ್ಟ್ಲಿ.
ಹಾ ಅಪ್ಪಿ, ಅವ್ ನಮ್ಮ ಹುಡುಗರು ಪಾರ್ವತಿ ತಗೋಬೇಕಾರ ನಿಮ್ಮಂತಾಗ. ಮತ್ತ ನನ್ನ ಬಾಯಿ ಭಾಳ ಸುಮಾರು ಮೊದಲ.
ಏ ಏನು
ಹಲೋ.
ಅಲ್ಲ, ಕರೆ ಹೇಳಕ್ಕ, ನಿಜ ಹೇಳ.
ನನ್ನ ಸೂಟಿಗೆ ಸೂಟಾಟಕ್ಕೂ ಬ್ಯಾಡ.
ಹಲೋ, ನಾ ಇದ್ದುದ್ ಹೇಳತ್ತೀವಿ ನಾವು. ಹಾ, ನೇರ ದಿಟ್ಟ ನಿರಂತರ ನಾವು ನೇರವಾಗಿ ಮಾತಾಡ್ತೀವಿ ನಾವು.
ನೋಡಲೆ ನೋಡಲೆ, ನಮ್ಮ ಅಣ್ಣ ಹೇಳತ್ತನ ಸೂಕ್ಷ್ಮ ಸರ್ಕೊಂಬಿಡೋಣ ಅಂತ ನಾವು.
ನಾವ್ ಯಾರಿಗೂ ಅಂಜಲ್ಲ, ಯಾರಿಗೆ ಹೆದರಂಗಿಲ್ಲ.
ಹ್ಞೂನವ, ನೀವು ಮೂರು ಬಿಟ್ಟಾರ ಊರಿಗೆ ದೊಡ್ಡರ ತವಾಗ ಹೇಳಿಲ್ಲ.
ನಾವು ಮೂರ್ ನಾವಲ್ಲ, ನಾವ್ ಆತರ ಇಲ್ಲ.
ನಾವ್ ನೋಡಪ್ಪ, ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ.
ಹಾ ಹಾ
ಹಾ,
ಇನ್ನು ಮೂವತ್ತು ರೂಪಾಯಿ ಲಿಪ್ಟಿ ಕಚ್ಚಕು ಹುಡುಗಿಯರಿಗೆ ಹೆದರುತ್ತೆ ನಾವು.
ಅವಿ ನಾವ ನಾವ್ ಹಚ್ಚೋ ಲಿಫ್ಟಿಗೆ ಎಷ್ಟರದ?
ಅಕ್ಕ, ನಾವ್ ಐದು ಸಾವಿರ ರೂಪಾಯಿ ಅಕ್ಕ, ಐದು ಸಾವಿರ.
ಅಣ್ಣ ವಿಚಾರ ಮಾಡ್ರಿ, ಏಯ್ ಐದು ರೂಪಾಯಿ ಹಿಮಾಲ ಹಾಕೋಬೇಕಾದ್ರೆ ಎರಡು ಸಲ ವಿಚಾರ ಮಾಡ್ತೀವಿ ನಾವು.
ಏನು
ಇವ್ರು ಅವ್ರ ಇವ್ರು ಐದೈದು ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತಾರ ಅಂದ್ರೆ ಇವ್ರ ತುಟ್ಟಿ ಎಟ್ಟು ಹದಿಗೆಟ್ಟು ಹೈದರಾಬಾದ್ ಆಗಿರ್ಬೇಕು ಅವು.
ಹದಿಗೆಟ್ ಹೈದರಾಬಾದ್ ಅಲ್ಲ, ನಾವು ಬ್ರ್ಯಾಂಡ್ ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ ನಾವು.
ಹಾ ಏಯ್ ನಾವು ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಒಂದು ಗಡಿ ಕಾಯಿ ಅಂತ ನಮ್ಮ ಯೋಧರು ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರ.
ಯಾವ್ಯಾವ್ದು?
ಇವ್ರು ಬಿಟ್ರೆ ಯಾರು ಇಲ್ಲ ಬ್ರ್ಯಾಂಡ್. ಮತ್ತ
ಅವಿ ನಿನಗ ರೈತರಿಗೆ ಒಟ್ಟು
ಹಲೋ,
ಏಯ್
ಕೊಡಲ್ಲ.
ಹಾ ಅಕ್ಕ, ಕರೆಕ್ಟ್.
ಏ ಅವಿ, ನೀವಿಬ್ರು ಅಕ್ಕ ತಂಗಿಯನ?
ಆ ಸ್ವಂತ ಕಾಸ.
ಮತ್ ನೀ ಏನ್ ಟವರಸ್ ಲಾರಿಗೆ ಕಿಂಡಿಕ ಕಾರ್ ಆಗ್ಯಾವಲ್ಲ
ಅವಿ
ಅಕ್ಕ, ನೀ ಸುಮ್ಮಿರಕ್ಕ, ಬೇಜಾರ್ ಮಾಡ್ಕೋಬೇಡ.
ಹೌದಲ್ಲ?
ಏನ್ ಗೊತ್ತಾ?
ಅವಿ ನೀ ಬಾಳ್ ಬೇಜಾರ್ ಮಾಡ್ಕೋಬೇಡ, ಸ್ವರ್ಗತಿ ಮತ್ತ
ಎದಕ್ಕ ಅವಿ ಅವಂಗ ಹೇಳ ಮತ್
ನೋಡು, ನಮ್ಮ ಅಕ್ಕಗೆ ಏನು ಅನ್ನಕ್ ಹೋಗ್ಬೇಡ.
ನೋಡ ಅವನ ಅವನ ಆ ಮನಿ ಮ್ಯಾಗಿಟ್ಟು ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ಅವಿ ನಾ ಹೋಗ್ಬಿಡ್ತೀವಿ ನೋಡು.
ಇದನ್ ಯಾವ ಮರ ತಂದಾವ ಮತ್ತ
ಹಾ ನಾವ್ ಹೋಗ್ಬಿಡ್ತೀವಿ ನೋಡು ಅವಿ, ಇವ ಹಿಂಗ್ ಮಾಡಿದ್ರ ನಾವ್ ಹೋಗ್ಬಿಡ್ತೀವಿ.
ಇವತ್.
ಏ ಯಾಕ ನಮ್ಮ ಅಕ್ಕ ಹಿಂಗ ಅಂತಿ ನೀನು?
ಏಯ್ ಸುಮ್ಮನೆ ಇರ್ತೀರ ಏನ್?
ಹ್ಯಾಂಗ್ ಕಾಣ್ತೈತಿ ನಿನಗ?
ಇಬ್ರು ತಗೊಂಡ್ ಹೋಗಿ ಬಾವು ಕನಸ್ಲೆ.
ಏಯ್ ನೀ ಏನ್ ಬಾವು ಕಾಣಿಸೋದು? ಹಾ
ಬಾವುಕನ ಬಾವುಕನ ಅರ್ಥ ಗೊತ್ತೈತೆ ನಿಮಗ?
ಅಲ್ಲ, ನಾನು ಇಷ್ಟ ದಿನ ಆತು ಒಂದ ಅರ್ಥ ಮಾಡ್ಕೋಬೇಕನ.
ಏ ಹೌದು,
ಹಾ ಗೊತ್ತಿಲ್ಲಲ್ಲ.
ಬಾವುಕ ಅಂದ್ರಿ ಏನು? ಹ್ಮ್
ಇವ್ರನ್ನ ಹಳ್ಳ ದಂಡಿಗೆ ಒಯ್ಬೇಕು ಇವ್ರನ್ನ.
ಮೀಟ್ರ್ ಬೇಕಮ್ಮ, ಮೀಟ್ರು.
ಅಪ್ಪಿ ಎಲ್ಲರ ಮೀಟರ್ ಬಗ್ಗೆ ಮಾತಾಡೋ, ಹುಣಗುಂದ ತಾಲೂಕಿನ ಮಂದಿ ಬಗ್ಗೆ ಮೀಟರ್ ಮಾತಾಡ್ಬೇಡಿ.
ಅಕ್ಕ
ನಿನಗ ಇಲ್ಲಿ ಇಲ್ಲಿ ಇನ್ನೂ ನಿಮಗೆ ಹಿಸ್ಟ್ರಿ ಗೊತ್ತಿಲ್ಲ ಅನ್ಸತ್ತೆ ಇವಕ್ಕ.
ಅವಿ ಹೆಂಗ? ಹಾ ನೋಡಲ್ಲ ನಮ್ಮ ಮಂದಿ ನೋಡಲಿ ಹೆಂಗೈತಿ ಬಾವಿ ನೋಡಲಿ, ನಮ್ಮ ಮಂದಿ ನೋಡಲಿ.
ಎಲ್ಲದಾರ? ಎಲ್ಲೈತಿ ನಿಮ್ಮ ಮಂದಿ?
ಹಾ ಇದು ಅಷ್ಟು ನಮ್ಮ ಮಂದಿನ.
ಇವ್ರ ಯಾರು ನಿನ್ನಂಗಿಲ್ಲ ಇಲ್ಲಲ್ಲ.
ಆಗ ಹಾ ಹಾ ತಡಿ, ನಮ್ಮವ್ ನೋಡಲಿ.
ಯಾಕ ಈ ಆ ಮೊಬೈಲ್ನಾಗೆ ಫಿಗರ್ ಹಿಡ್ಸತ್ತ?
ಅವಿ
ಅಲ್ಲಿ ಕೇಳಿದೆ, ನನಗೆ ಡೌಟ್ ಇತ್ತು.
ನೋಡಲ್ಲಿ ನಮ್ಮವ್ ಹೆಂಗ್ ಕುಂತಾಳ ನೋಡಲ್ಲಿ, ಚಸ್ಮಾ ಹಾಕೊಂಡು ನೋಡಲ್ಲಿ.
ಹಾಯ್ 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 ಮುದುಕಿ, ಆರಾಮದಿಲ್ಲ?
ಯಾಕ?
ಅಯ್ಯ ನೀನ ಹಾಯ್ ಮಾಡ, ನೀನ ದುರ್ಗಾವತಿನ. ಅಯ್ಯ ನಗತಾಳ. ಓ ಹೆಣ್ಮಗು ಹೆಣ್ಮಗು.
ಓಯ್ ಗಂಡ್ಮಗು ಗಂಡ್ಮಗು ಹೋಲ್ ಬಿಡನ್ ಸರ್ ಸಾಕು.
ಅವೇ ಅವೇ ಅವ್ರ ಸವಾಸಕ್ಕೆ ಹೋಗಬೇಡ. ನಮ್ಮ ಪೊಲೀಸ್ ಇಲಾಖೆ ಸಾಹೇಬ್ರು ಇಬ್ರು ಬಂದಾರಂತ ಎಲ್ಲಾ ದೇವ್ರು ಸುಮ್ಮನೆ ನಿಂತಾವು. ಒಂದ್ ಸ್ವಲ್ಪ ಸಡ್ಲ ಬಿಟ್ರೆ ನೀವು ಅಲ್ಲ ನಾನು ಇರುದಿಲ್ಲ ಇಲ್ಲಿ.
ಯಾಕ ಬಂದಾರಂದ್ರ ನಮ್ಮ ಅಕ್ಕ ಮುಂದ ಮಿಸ್ ಇಂಡಿಯಾ.
ಏ ತಡಿ, ಏ ಒಂದ್ ನಿಮಿಷ ತಡಿ.
ಹಾ
ಇವ್ರಿಬ್ರು ನೋಡಾಕ ಕೆಟ್ಟ ಮಂದಿ ಬಂದಿರಿ ಕೈ ಎತ್ರಪ್ಪ.
ಹಾ ನಮ್ಮ ಮಂದಿ ನೋಡಲ್ಲಿ.
ಯಾರ್ಯಾರ ಕೈ ಎತ್ತಿರ ಮುಂಜಾನೆ ಒಟ್ಟರಿಗೆ ಕರೆ ಚೋಳ್ ಕಡಿಲಿ.
ಅಯ್ಯೋ
ಯಾಕ ಯಾಕ?
ನೋಡವಿ.
ಅಣ್ಣ ಈ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ.
ಹಾ
ಅಣ್ಣ ಅಣ್ಣ ನೀ ಕುಂದ್ರ ಅಣ್ಣ, ಬ್ಯಾಂಕಿ ನೀ.
ಇಲ್ಲಿ ಕೇಳ, ಇಲ್ಲಿ ಇಲ್ಲಿ ಕೇಳಿಲ್ಲಿ, ನೀ ಇಲ್ಲಾರ್ದಾಗ ನಾ ಬಂದ್ ಹೇಳೀನಿ ಅವನಿಗೆ ಆ ಮರೆ ಅಂದ್ರ
ಅವನ ತ್ರಾಸ ನನಗ ಗೊತ್ತು. ಅವ ಬರಿಗಟ್ ಲವ್ ಮಾಡ್ಯಾನ ಅವ. Thank you ಅಣ್ಣ.
ನೀವು ನೀವು ಅಣ್ಣ ತಮ್ಮರನ?
ಒಂದ್ ಹಾಡು ಹಾಡ್ಲ್ಯಾ?
ಹಾ ಹಾಡು.
ಅಕ್ಕ ತಂಗ್ಯಾರು ಕೂಡ್ಯಾರು,
ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಲವ್ ಮಾಡ್ಯಾರು.
ಆಂಟಿ ಲವ್ ಮಾಡ್ರಿ ನೀವು.
ಹಾ
ಹಾ
ಆ ಒಂದ್ ಕವನ ಹೇಳ ನಮ್ಮ ಹುಡುಗರ ಬಗ್ಗೆ.
ಹೇಳ್ರಿ ಇವ್ರಿಗೋಸ್ಕರ.
ಹಾ
ಹಾ ಯಾರ್ಯಾರ ಬರತೀರ?
ಏಯ್ ಏಯ್ ನಡಿ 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 ಹೊರ ನಡ್ರಿ.
ಎದಕ್ಕ ಬಾವಿ ಯಾಕ
ಯಾಕ
ನಿಮ್ಮವ್ರ ಮೊದಲ ಸುಮ್ಮನೆ ನಿಂತಾವ್, ಯಾರ್ಯಾರು ಬರ್ತೀರಂತ
ಅಲ್ಲದ ನೋಡು.
ಮತ್ತ ಬೆಳತನ ಪಾಳೆ ಹೆಚ್ಚಾರ ಅವ್ರ.
ಅಲ್ಲ
ಆಯ್
ಮೊದಲ ಬರಿಗಟ್ ಗೊತ್ತಾವ ಹೊಸು.
ಅಲ್ಲ ರಾತ್ರಿ ನಮ್ಮ ಕವನ ಬರ್ತೀನಿ ಹೇಳಾತೀನ.
ಒಂದೇ ಪಾಳೆ.
ನೀ ಹಿಂದಕ್ ನೀ ಹಿಂದಕ್ಕೆ ಬಾ.
ಹಾ ಯಾಕ?
ಯಾಕ?
ಕಾಕಾ ಬಾಯ್ ತಕೋ ಕೂತಾನ ಗಬಕ್ಕ ನಾನು ನುಂಗ್ಯಾನ ಒಳಗ.
ಇನ್ನೊಂದ್ ಹೇಳ್ತೀನಿ ಕೇಳ.
ಹಾ
ಯಾರ್ಯಾರ ಬರತೀರ ನೀವು?
ಎಲ್ಲಿಗೆ
ಶೆಟ್ಟಿಗೆ
ಏಯ್!
ಅವಿ
ಅಕ್ಕ
ಅಣ್ಣ? ನೀ ಶೆಡ್ಡಿಗೆ ಬೇಡ.
ಬ್ಯಾಡ ಬ್ಯಾಡ ಬ್ಯಾಡ.
ಬೇಡ ಬೇಡ.
ಹಾ ಏ ಬಡ ಬಡ ಪೂಚೆ.
ಆ ಯಾರ್ಯಾರ ಹೋಗುತ್ತೀರೋ ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ಬೆಣ್ಣಿ ಹೆಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹೆಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡುತ್ತೀರೋ.
ಆ ಆ ಆ
ಹಾ ಅವಿ ಇದೇನು ಕರೆಕ್ಟ್ ಐತಿ.
ಹಾ ಹೌದಿಲ್ಲ?
ಏ ಏ ಸೌಮ್ಯರ್ದಿ ಚಲೋ ಆತ.
ಹೌದು. ಇಲ್ಲಂದ್ರ
ಹರದ ಹನ್ನೆರಡ. ಏ ವೈಲ್
ಬಾ.
ಹಾ
ಏಯ್ ಚಪ್ ಚಪ್ ಆ ಲಾಸ್ಟ್ ಎರಡು ಲೈನ್ ಹೇಳಪ್ಪಿ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ.
ಸಾಕ್ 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 ಸಾಕ್.
ಯಾಕ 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 ಹೆಂಗ?
ಬರೋಬ್ಬರಿ ಅರ್ಥ ಹೇಳಿದ್ ನೋಡಿ.
ಹೆಂಗ?
ನಿಮ್ಮವ್ರು ನೀವು ಲವ್ ಮಾಡಿದಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ? ಓ ಹುಲಿಗಳ.
ಅವಿ ಇವ್ರ ನೀ ಎತ್ತದಾರನೆ. ಇವ್ರ ಫೋನ್ ತೆಗೆದ್ ನೋಡು, ಒಂದ್ ಮೆಸೇಜ್ ಮೂರ್ ಮಂದಿಗೆ ಫಾರ್ವರ್ಡ್.
ಹೌದಿಲ್ರಿ?
ಹಾ
ಏ ಏ ತಡಿ, ನಿನ್ನ ಸಿಮ್ ಯಾವ್ದೈತಿ?
ಹೌದಿಲ್ರಿ? ಹಾ ನಂದ ಏರ್ಟೆಲ್ ಏರ್ಟೆಲ್.
ಫೋನ್ ಯಾವ್ದೈತಿ?
ಓಹೋ
ಹಾ
ಸಿಮ್ ಸಿಮ್ ಎಸದ ಇಬ್ರು?
ಅವಿ
ಎರಡು ಎರಡು
ನಿನ್ನೂ ಎಸದು. ನಿಮ್ಮವ್ರು ನೀವ ಯಾಡ್ಯಾಡಿ ಮೇಂಟೈನ್ ಮಾಡ್ತೀರಿ, ನಾವು ಮೂರು ಮಾಡೋದು ತಪ್ಪ?
ಕೇಳಾತಿರಿಲ್ಲ ಹುಡುಗರು ಬುದ್ಧಿ ಏಟದ ಅನ್ನೋದು.
ಹಾ
ಹಾ ಆಮೇಲೆ ಮನೆಗೆ ಹೋಗಿ ತೋಡ್ ತೆಗೀರವ್ರನ್ನ ಹುಡುಗರ್ನ.
ಹಾ ಯಾರ್ದ? ನಮ್ಮ ಮನೆಗೆ ನೀವು ಬಂದಿರ, ನಿಮ್ಮ ಮನೆಗೆ ನಾವು ಬಂದಿವ. ಏ ಬಾಳ ಅಂದ್ರೆ ಏನ ಆಧಾರ್ ಕಾರ್ಡ್ ಫ್ರೀ ಅದಾವ ಹಾಕಿ ಅಂತೀರಿ ಹೋರಿ.
ಹಾ ಹಾಕಿವಿ ನಡಿ.
ಏ ಇಲ್ಲ, ಹೌದು, ಆಧಾರ್ ಕಾರ್ಡ್ ಫ್ರೀ ಇದೆ, ಹಂಗು ಸೀದಾ ಲಗೇಜ್
ಏಯ್
ಒಟ್ಟ ಇರಲ್ಲ.
ತಗೊಳ್ಳೋದ ಹೋಗೋದೈತಿ ಅಟ್ಟ.
ನಿಮ್ಮವ್ರು ನೀವು ಇಬ್ರು ನಾ ಒಬ್ಬ ಮೇಂಟೈನ್ ಮಾಡತ್ತೀನಿ, ಇಲ್ಲೇ ತಿಳ್ಕೊರಿ, ತಾಕತ್ ಎಟ್ಟೈತಿ
ನೋಡ.
ನೋಡವ. ಆಧಾರ್ ಕಾರ್ಡ್ ಅವಿ ತಂಗಿ ಅಂತ ಹೇಳ್ತೀನಿ ಕೇಳ.
ಹಾ ಹೇಳ.
ಆ ಹಂಗ ಹಂಗ.
ಏನ್ ಏನಂತ?
ಹಾ ತಂಗಿ ಅಂತ ಹೇಳ್ ಅಂದ್ರೆ ನೀನ್ ಹಾಕಲ್ಲ, ನಿನ್ನ ಬಾಂಕ್ ಮಾಡುದು ಅಂದ್ರೆ ಇಬ್ರು ಬಾಂಕ್ ಹಾಕಿರ ನೀವು.
ಹಾಗೆ
ಏ ಅಕ್ಕ ಬ್ಯಾಡ.
ಬೇಡ.
ಅಂದ್ರ ನಿನ್ನ ಅವನ್ ಕೊಡ್ತೀನಿ ಅಲ್ಲಿ ನಾನು. ಹಾ
ಹಾ ನಮ್ ತಂಗಿನ
ಅವ ನೀ ಮುಂದ್ ಹೋದಾಗೆಲ್ಲ ಹಾ, ನೀ ಮುಂದ್ ಹೋದಾಗೆಲ್ಲ ಹಾ ಅಪ್ಪ ಹಾಟ್ ಗೇಟ್ ಆದಿ.
ಇದು ಇನ್ನೊಂದ್ ತಾಸು ಇರ್ತ ಹೋಗ್ಬಿಡಪ್ಪ ನೀ.
ಏ ಅಕ್ಕ ಕರಗು ಹಂಗ ಮಾಡ್ತಾನ.
ಹಾ ನೀ ನೀ ಹಾಡದ್ ಬಿಟ್ಟು ಅವ್ನ್ ನೋಡಕ್ ಹೋಯ್ತೆ ನೀ ನೀ ಎಟ್ಟ ಪರಿಗೆಟ್ಟಿ ಕಿಸಬಾಯಿ.
ಏ ಇಲ್ಲ, ಎಳೆದು ಕುಂದ್ರದು ಎಳೆದು ಕುಂದ್ರದು ಮಾಡಾತ ಹಿಂಗ್ ಬಡ್ಯಾಕತ್ತಾನ, ಹಂಗ್ ಮಾಡಾತನ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ thank you.